ಹಾಯ್, ಹಲೋ, ನಮಸ್ಕಾರ. Chicken gravy and chicken sambar ಸಿಂಪಲ್ಲಾಗಿ ಮಾಡೋದು ಹೆಂಗಂತ ನೋಡೋಣ ಬನ್ನಿ. Sahana satwik aduge mane ಸ್ವಾಗತ. ಅದನ್ನೆಲ್ಲ ಚಿಕನ್ ತೊಳೆದು ಚೆನ್ನಾಗಿ ಒಂದು 3-4 ಸರಿ ತೊಳಿಬೇಕ್ರಿ. ತೊಳೆದ್ಬಿಟ್ಟು ಒಂದು ಕುಕ್ಕರ್ ಇಟ್ಕೊಂಡು ಒಂದು ಚರಿಗೆ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂದೆರಡು ವಿಸಿಲ್ ಕೂಗಿಸ್ಕೊಳ್ಳೋಣ್ರಿ. ತುಂಬ ಸಖತ್ತಾಗಿದೆ, ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿದೆ. ನೀವು ನಿಮ್ಮ ಮನೇಲಿ ಈ ಥರ ಮಾಡಿ ನೋಡಿರಿ. 2 ವಿಸಿಲ್ ಕೂಗಾಕಿಟ್ಬಿಟ್ಟು ಕೊತ್ತಂಬರಿ ಸ್ವಲ್ಪ ಪುದೀನ ಹಾಕೊಳ್ಳೋಣ್ರಿ. ಒಂದೆರಡು ಎಸಳಿನಷ್ಟು ಬೆಳ್ಳುಳ್ಳಿ, ಒಂದೆರಡು ಟೊಮೊಟೊ, ಒಂದು ಶುಂಠಿ ಮತ್ತು ಕೊಬ್ಬರಿ ಸಣ್ಣದಾಗಿ ಹೆಚ್ಚಿಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡು ಒಂದೆರಡು ವಿಸಿಲು ಕುಕ್ಕರು ಆದಮೇಲೆ ಕೆಳಗೆ ಇಳಿಸ್ಕೊಣ್ರಿ. ಆಮೇಲೆ ಒಗ್ಗರಣೆ ಕೊಡೋಣ ಬರ್ರಿ. ಇವಾಗ ನೋಡಿರಿ, ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ್ರಿ. ಚಿಕನ್ ಗ್ರೇವಿ ರೀ ಇದು. ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ್ರಿ. ನೋಡಿರಿ, ಈರುಳ್ಳಿ ಹಾಕೊಂಬಿಟ್ಟು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಕಾಳುಮೆಣಸು ಹಾಕ್ಕೊಳ್ಳೋಣ್ರಿ. ಹಾಕೊಂಬಿಟ್ಟು ಸ್ವಲ್ಪ ನೆಗಡಿ ಕೋಲ್ಡು ಗಿಲ್ಡು ಜಾಸ್ತಿ ಇದ್ದರೆ ಕಡಿಮೆ ಆಗಲಿ ಅಂತ ಕಾಳುಮೆಣಸು ಮತ್ತು ಲವಂಗ ಹಾಕಿದೆ ರೀ ಅಷ್ಟೇ. ತುಂಬ ಟೇಸ್ಟಿಯಾಗಿರುತ್ತೆ ರೀ, ತುಂಬ ಸಖತ್ತಾಗಿರುತ್ತೆ, ತುಂಬ ಸಿಂಪಲಾಗಿ ಮಾಡಿದೆ ನೋಡಿರಿ. ಈ ಥರ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ, ಸ್ವಲ್ಪ ಬ್ರೌನ್ ಕಲರ್ ಬರ್ಬೇಕ್ರಿ. ಇವಾಗ ಚಿಕನ್ ಕುದ್ದಿರುವಂಥ ಚಿಕನ್ನ 2 ಸಾರಿ ವಿಸಿಲ್ಗೆ ಕುದಿಸ್ಕೊಂಡು ಚಿಕನ್ ತಕ್ಕೊಂಡಿದ್ದೀವಿ ನೋಡಿರಿ. ಸ್ವಲ್ಪ ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರಿಗೆ ಇಟ್ಕೊಂಡಿದ್ದೀವಿ ರೀ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಚೆನ್ನಾಗಿ. ನೋಡಿರಿ, ಈ ಥರ ಎಲ್ಲ ಚೆನ್ನಾಗಿ ಈರುಳ್ಳಿ ಒಳಗೆ ಮಿಕ್ಸ್ ಮಾಡಿಕೊಂಡು ಇವಾಗ ಪೇಸ್ಟ್ ಮಾಡಿರುವಂಥ ಮಿಕ್ಸರ್ ಒಳಗೆ ಏನು ಮಿಕ್ಸಿ ಹಾಕಿದ್ವಿ ಅದೆಲ್ಲ ಹಾಕ್ಕೊಳ್ಳೋಣ್ರಿ. ಇವಾಗ ಹಾಕೊಂಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. 1 ಸ್ಪೂನ್ ಅರಿಶಿನ ಹಾಕೊಳ್ಳೋಣ್ರಿ. ನೋಡಿರಿ, ಈ ಥರ ತುಂಬ ಚೆನ್ನಾಗಿರುತ್ತೆ ರೀ. ಒಂದೆರಡು ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ಳೋಣ್ರಿ. ಖಾರದ ಪುಡಿಗೆ ನಾವು ಧನ್ಯ ಮಿಕ್ಸ್ ಮಾಡಿರ್ತೇವೆ ರೀ, ಅದಕ್ಕೋಸ್ಕರ ನಾನು ಧನ್ಯ ಹಾಕ್ಕೊಂಡಿಲ್ಲ, ಇಲ್ಲಿ ಸ್ಕಿಪ್ ಮಾಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ್ರಿ. ನೀರು ಹಾಕ್ಬಿಟ್ಟು ಸ್ವಲ್ಪ ಬೇಯಿಸ್ಕೊಳ್ಳೋಣ್ರಿ. ಇವಾಗ ಸಾಂಬಾರು ಆ ಕಡೆ ಸಾಂಬಾರು ಮಾಡೋಣ ನೋಡಿರಿ. ಸ್ವಲ್ಪ ಇದ್ರದ್ದೇ ಚಿಕನ್ ಏನು ಗ್ರೇವಿ ಮಾಡಿರ್ತೇವಲ್ಲ ಅದರದ್ದೇ ರಸ ತಗೊಂಡು ಅದಕ್ಕೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಕೊಬ್ಬರಿ ಇಟ್ಕೊಂಡಿದ್ರೆ ಅದನ್ನೇ ಬೇಯಿಸ್ಕೊಂಡಿರೋದೆಲ್ಲ ಇದಕ್ಕೆ ಹಾಕ್ಕೊಳ್ಳೋಣ್ರಿ. ಹಾಕೊಂಬಿಟ್ಟು ಇವಾಗ ಚಿಕನ್ ಮಸಾಲ ಹಾಕಿದ್ದೀವಿ ನೋಡಿರಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಚಿಕನ್ ಮಸಾಲ ಕುದಿಯೋ ಹೊತ್ತಿಗೆ ಚಿಕನ್ ಮಸಾಲ ಹಾಕ್ಕೊಳ್ಳೋಣ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡೋಣ್ರಿ.
ನೋಡಿರಿ, ಅದಕ್ಕೆ ಬೇಕಂದರೆ ಉಪ್ಪು ಖಾರ ಎಲ್ಲ ಹಾಕ್ಕೊಳ್ರಿ ನೀವು. ನಾವು ಸ್ವಲ್ಪ ಉಪ್ಪು ಖಾರ ಅದು ಹಾಕಿದ್ದೀವಿ ರೀ ಸಾಂಬಾರಿಗೆ, ನೀವು ಬೇಕಿದ್ದರೆ ಹಾಕ್ಕೊಳ್ರಿ. ನೋಡಿರಿ, ಈ ಸರಿ ಸೊ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಳೋಣ್ರಿ. ನೋಡಿರಿ, ಸಖತ್ತಾಗಿ ಬಂದೈತಿ, ತುಂಬ ಚೆನ್ನಾಗಿದೆ ನೋಡಿರಿ ಸಾಂಬಾರು. ಸಾಂಬಾರು ನೋಡಿರಿ ರೆಡಿಯಾಗಿದೆ. ಚಿಕನ್ ನೋಡಿ ರೆಡಿಯಾಗಿದೆ. Chicken fry and chicken sambar ತುಂಬ ಸಖತ್ತಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಒಳಗೆ ಹೆಂಗೈತೆ ಅಂತ ತಿಳಿಸ್ರಿ. ತುಂಬ ಚೆನ್ನಾಗಿದೆ ರೀ. ನೀವು ನಿಮ್ಮ ಮನೇಲಿ ಈ ಥರ ಮಾಡಿ ನೋಡಿರಿ. Thank you ರೀ.